ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ಸಮರ್ಪಕ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ಎಲ್ಲ ವಿಚಾರಗಳ ಕುರಿತಂತೆ ಚರ್ಚಿಸಲು ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಸಾಗರೆ ಗ್ರಾಮ ಪಂಚಾಯಿತಿಯ ಸಾಗರೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ sunil kumar ಬೀರವರು. ಇವರು ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ಇವರ ಸಾಗರೆ ಗ್ರಾಮದ ಕುರಿತು, ಅಲ್ಲಿನ ಸ್ಥಿತಿಗತಿ ಹಾಗೂ ಮೂಲಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಬಳಕೆ ಜೊತೆಗೆ ಗ್ರಾಮದ ಅಭಿವೃದ್ಧಿಯಲ್ಲಿ ಮುಂದಿನ ಯೋಜನೆಗಳು ಹಾಗೂ ಇದರಲ್ಲಿ ಸದಸ್ಯರು ಹಾಗೂ ಸಾರ್ವಜನಿಕರ ಪಾತ್ರ, ಈ ಎಲ್ಲ ವಿಚಾರಗಳ ಕುರಿತಂತೆ ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದಾರೆ. ಹಾಗಾದ್ರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ sir.
Thank you sir.
Sir, ಮೊದಲಿಗೆ ಬಹಳ ಸಂತೋಷ, ತಾವು ತಮ್ಮ ಸಾಗರೆ ಗ್ರಾಮದ ಸರ್ವ ಸಾರ್ವಜನಿಕರ ಪ್ರತಿನಿಧಿಯಾಗಿ ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ತುಂಬಾ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮ್ಮ ವೈಯಕ್ತಿಕ ಪರಿಚಯ ಮತ್ತು ವಿಳಾಸದ ವಿವರವನ್ನು ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು sunil kumar ಬಿ ಅಂತ, ತಂದೆ ಹೆಸರು ಬಸವನಾಯಕ ಅಂತ, ಸಾಗರೆ ಗ್ರಾಮ, ಕಂದ್ಲಿಕ್ಕಿ ಹೋಬಳಿ, Saragur ತಾಲೂಕು. ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರಾಗಿದೆ.
ಹಾಂ ಹ್ಞೂ ಹ್ಞೂ ಈ ಅಧ್ಯಕ್ಷರಾಗಿದ್ದಕ್ಕೂ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿರೋದಕ್ಕೂ ಎಷ್ಟು ವ್ಯತ್ಯಾಸ ಕಂಡು ಬರ್ತಾ ಇದೆ ಸರ್?
ಸೊ ಅಂದರೆ ಅಧ್ಯಕ್ಷರಾದಾಗ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಹಾಂ,
ಯಾಕಂದರೆ ಈಗ ಎಲ್ಲ ಗ್ರಾಮಗಳನ್ನ ಜನರನ್ನು ನೋಡಬೇಕು, ಜೊತೆಗೆ ಎಲ್ಲ ಸದಸ್ಯರನ್ನು ಒಮ್ಮತಕ್ಕೆ ತಗೋಬೇಕು.
ಹೌದು. ಹ್ಞೂ
ಬಟ್ ಸದಸ್ಯರಾದರೆ ಹಂಗಿಲ್ಲ, ನಮ್ಮ ವ್ಯಾಪ್ತಿ, ನಮ್ಮ ವಾರ್ಡು, ಅವ್ರಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅಧ್ಯಕ್ಷರಾದರೆ ಎಲ್ಲ ಗ್ರಾಮಗಳಿಗೂ ಪ್ರಾಮುಖ್ಯತೆ ಕೊಡಬೇಕು, ಎಲ್ಲ ಜನರಿಗೂ ಪ್ರಾಮುಖ್ಯತೆ ಕೊಡಬೇಕು, ಸದಸ್ಯರಿಗೂ ಸಹ ಪ್ರಾಮುಖ್ಯತೆ ಕೊಡಬೇಕು. ಬಟ್ ಸದಸ್ಯರಾದಾಗ ನಮ್ಮ ಗ್ರಾಮ ಅಂದರೆ ನಮ್ಮ ವಾರ್ಡ್ ಏನಿದೆ, ನಮ್ಮ ವಾರ್ಡ್ ವ್ಯಾಪ್ತಿಗೆ ಮಾತ್ರ ಪ್ರಾಮುಖ್ಯತೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಅಂದರೆ ಬೇರೆದಕ್ಕೂ ಆಗುತ್ತೆ, ಬಟ್ ನಮ್ಮ ವಾರ್ಡ್ಗೆ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು.
ಸರ್, ಹಾಗಿದ್ರೆ ತಮ್ಮ ಸಾಗರ ಗ್ರಾಮದ ಪ್ರಸ್ತುತ ವಿವರ ಮತ್ತು ಅಂಕಿಅಂಶ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸೊ ನಮ್ಮ ಸಾಗರೆ ಗ್ರಾಮದಲ್ಲಿ ಒಟ್ಟು ನಾಲ್ಕು ಸಾವಿರದ ಐನೂರು ಜನಸಂಖ್ಯೆ ಇದೆ.
ಹ್ಮ್
ಅಲ್ಲಿ ಮಹಿಳೆಯರು ಎರಡು ಸಾವಿರದ ಮುನ್ನೂರು ಇದ್ದಾವೆ, ಪುರುಷರು ಎರಡು ಸಾವಿರದ ಇನ್ನೂರು ಇದ್ದಾವೆ ಸರ್.
ಹ್ಮ್ ಹ್ಮ್
ಒಟ್ಟು ಮೂರು ಸಾವಿರದ ಐನೂರು ವೋಟಿಂಗ್ ಇದಿದೆ ಸರ್.
ಹ್ಮ್ ಹ್ಮ್
ಸರ್, ಮನೆಗಳು ಸಾವಿರದ ಇನ್ನೂರು ಕುಟುಂಬಗಳು ಇದೆ ಸರ್, ವಾಸವಾಗಿದೆ.
ವಾಸವಾಗಿದೆ. ಹ್ಮ್ ಹ್ಮ್
ಅಂದರೆ ಈಗ ಕೂಲಿ ವ್ಯವಸಾಯ ವ್ಯವಸಾಯೇತರ ಕುಟುಂಬಗಳೇ ಜಾಸ್ತಿ, ಬಡತನ ರೇಖೆಗಿಂತ ಕಡಿಮೆನೇ ಇದ್ದಾವೆ ಎಲ್ಲ.
ಹ್ಮ್ ಹಾಂ ಹ್ಮ್
ಈ ಕೂಲಿ ಮತ್ತು ವ್ಯವಸಾಯ ಅದನ್ನು ಅವಲಂಬಿಸಿರುವವೇ ಜಾಸ್ತಿ ಸರ್.
ಸರ್, ಹಾಗಿದ್ರೆ ತಮ್ಮ ಸಾಗರ ಗ್ರಾಮದ ಸುತ್ತಮುತ್ತಲಿನ ಭೌಗೋಳಿಕ ಲಕ್ಷಣ ಮತ್ತು ನೈಸರ್ಗಿಕ ಸಂಪನ್ಮೂಲದ ಕುರಿತು ವಿವರವನ್ನು ಹಂಚ್ಕೊಳ್ಳಿ ಸರ್.
ಸೊ ನೈಸರ್ಗಿಕ ಸಂಪನ್ಮೂಲ ಅಂದರೆ ನಮಗೆ ಈಗ ಕಬಿನಿ ಬಲದಂಡೆ ನಾಲೆ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಮೂರು ಭಾಗದಿಂದ ನೀರು ಆವರಿಸಿದೆ ಗ್ರಾಮಕ್ಕೆ.
ಹಾಂ
ಬಟ್ ಅದೇ ನಮಗೆ ಅಷ್ಟೇನು ಇದಿಲ್ಲ, ಅನುಕೂಲ ಕಡಿಮೆ.
ಹ್ಮ್
ಈಗ ಅಲ್ಲೇ ವಿದ್ಯುತ್ ಅಲ್ಲೇ ತಯಾರಿಕೆ ಮಾಡ್ತವೆ, ಬಟ್ ನಮ್ಮ ಊರಿಗೇನೆ ಅಂದರೆ ನಮ್ಮ ಸುತ್ತಮುತ್ತಲ ಊರಿಗೇನೆ ಅದು ಸೌಲಭ್ಯಗಳು ಸಿಗ್ತಾ ಇಲ್ಲ.
ಹ್ಮ್ ಹಾಂ
ಆ ವಿದ್ಯುತ್ ಪೂರೈಕೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು.
ಹ್ಮ್
ಮತ್ತು ಕೆರೆಗಳು ಒಂದು ಮೂರ್ನಾಲ್ಕು ಕೆರೆ ಇದೆ. ಈಗ ನಿಮಗೆ ಗೊತ್ತಿದೆ, ಒಂದು ಎರಡು ವರ್ಷದಿಂದ ಮಳೆ ತುಂಬ ಕಡಿಮೆ.
ಹ್ಮ್ ಹೌದು.
ಇವಾಗ ಆಲ್ರೆಡಿ ಕೆರೆಗಳೆಲ್ಲ ಬತ್ತೋಗೋ ಸ್ಥಿತಿಲಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅಷ್ಟಾಗಿ ಸಂಪನ್ಮೂಲಗಳು ಕಡಿಮೆ ಇದೆ.
ಹ್ಮ್
ಕಾಡು ಅಂತ ಸುತ್ತಮುತ್ತ ಏನಿಲ್ಲ.
ಹಾಂ
ನಮಗೆ ಕಾಡು ಅಂದರೆ ಈಗ ಬಸಾಪುರ ಆ ಕಡೆ ಹೋಗಬೇಕು, ಇಲ್ಲ ಮಠದ ಕಟ್ಟೆ ಬಂಕ್ವಾಡಿ ಆ ಕಡೆ ಇದೆ.
ಹ್ಮ್
ನಮ್ಮಿಲ್ಲಿ ಸುತ್ತಮುತ್ತ ಕಾಡೇನು ಅಂದರೆ ಹತ್ತಿರದಲ್ಲಿ ಒಂದು ನಾಲ್ಕೈದು ಕಿಲೋಮೀಟರ್ ವ್ಯಾಪ್ತಿಲಿ ಕಾಡೇನಿಲ್ಲ ಸರ್.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಗ್ರಾಮದ ಒಳಗಡೆ ಇರುವಂಥ ಸ್ಥಿತಿಗತಿಯನ್ನು ಗಮನಿಸ್ತಾ ಇದ್ರೆ ಪ್ರಸ್ತುತವಾಗಿ ಆ ಗ್ರಾಮದೊಳಗಡೆ ಸಾರ್ವಜನಿಕರಿಗೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಲಭ್ಯ ಆಗ್ತಾ ಇದೆ ಸರ್, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ದಾರೆ?
ಸರ್, ಗ್ರಾಮಸ್ಥರಿಗೆ ಮೂಲಭೂತ ಸೌಕರ್ಯಗಳು ಅಂದರೆ ಈಗ ಮುಖ್ಯವಾಗಿ ಬೇಕಿರೋದು ಶಿಕ್ಷಣ, ಆರೋಗ್ಯ ಮತ್ತು ನೈರ್ಮಲ್ಯ.
ಹ್ಮ್ ಹ್ಮ್
ಈಗ ನೈರ್ಮಲ್ಯ ಅಂತ ಬಂದರೆ ಈಗ ನೀರಾಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಅದು ಸಿಗ್ತಾ ಇದೆ.
ಹೌದು. ಹ್ಮ್
ಬಟ್ ಹಿಂದಿನಗಿಂತ ಇವಾಗ ಸ್ವಲ್ಪ ಉತ್ತಮವಾಗಿದೆ.
ಹಾಂ ಹ್ಮ್
ಹಿಂದಿನ ದಿನಗಳಿಗಿಂತ ಇವಾಗ ಉತ್ತಮವಾಗಿ ನಡೀತಾ ಇದೆ.
ಹ್ಮ್
ಇನ್ನು ಶಿಕ್ಷಣ ಶಿಕ್ಷಣ ನಮ್ಮಲ್ಲಿ ಎರಡು ಪ್ರಾಥಮಿಕ ಶಾಲೆ ಇದೆ.
ಹಾಂ
ಒಂದು ಸಾಗರೆ ವ್ಯಾಪ್ತಿಲೇ ಇದೆ ಒನ್ ಟು ಸೆವೆನ್ನು, ಇನ್ನೊಂದು ಕಾಲೋನಿಲಿದೆ ಒನ್ ಟು ಸೆವೆನ್ ಇದೆ ಅಲ್ಲೂ.
ಹ್ಮ್ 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 ಹ್ಮ್
ಮತ್ತು ಪ್ರೌಢ ಶಿಕ್ಷಣವೂ ಇದೆ ಏಯ್ಟ್ ಟು ಟೆನ್ನು. ಶಿಕ್ಷಣಕ್ಕೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಮಕ್ಕಳುಗಳೆಲ್ಲ ಭಾಗವಹಿಸ್ತವೆ, ಉತ್ತಮ ಶಿಕ್ಷಣ ಸಿಗ್ತಾ ಇದೆ ಸರ್.
ಹ್ಮ್ ಹ್ಮ್
ಯಾಕಂದರೆ ನಾವು ತಿಳಿದ ಮಟ್ಟಿಗೆ ಈಗ ಜಾಸ್ತಿ ಅಫಿಷಿಯಲ್ಗಳಿರೋದು ನಮ್ಮ ಸಾಗರಲ್ಲೇ ಜಾಸ್ತಿ ಇದ್ದಾವೆ ಸರ್.
ಹ್ಮ್ ಹ್ಮ್ ಹಾಂ
ಈಗ ಪೊಲೀಸ್ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ, ಇಂಥ ಇಲಾಖೆಯಲ್ಲಿ ಇಲ್ಲ ಅನ್ನೋ ಇದೇ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಥರ ರಂಗದಲ್ಲೂ ಒಳ್ಳೆ ಶಿಕ್ಷಣದಲ್ಲಿ ಮುಂಚಿತವಾಗಿದೆ ಸರ್.
ಹ್ಮ್
ಸೊ ಎಪ್ಪತ್ತು ಎಂಬತ್ತು ಭಾಗ ಚರಂಡಿ ಆಗಿದೆ. ಸ್ವಲ್ಪ ಅಂದರೆ ರಸ್ತೆ ಅಂದರೆ ಈಗ ಈಗ ಯಾವುದೋ ಒಂದು ಜಮೀನು ಜಾಗ ಇರುತ್ತೆ, ಇನ್ನೊಂದು ಇರುತ್ತೆ.
ಹ್ಮ್
ಈಗ ಲೇಔಟ್ ಮಾಡೋ ರೀತಿ ಸ್ವಲ್ಪ ಮನೆಗಳು ಕಟ್ಕೋತವೆ.
ಹ್ಮ್
ಅಂಥ ಜಾಗಗಳಲ್ಲಿ ಮಾತ್ರ ರಸ್ತೆ ಸಂಪರ್ಕ ಸ್ವಲ್ಪ ಅಂದರೆ ಮಣ್ಣಿನ ರಸ್ತೆ ಇದೆ.
ಹ್ಮ್
ಅದು ಸಿ ಸಿ ರಸ್ತೆಗಳು ಆದರೆ ಒಂದು ಮೂವತ್ತು ಭಾಗ ಬಾಕಿ ಇದೆ ಸರ್.
ಹಾಂ
ಅದು ಇನ್ನೊಂದು ಮೂವತ್ತು ಭಾಗ ಆಯಿತು ಅಂದರೆ ಸಂಪೂರ್ಣವಾಗಿ ಚರಂಡಿ ಒಂದು ಅದೇ ಅದೊಂದು ಎಪ್ಪತ್ತು ಭಾಗ ಕ್ಲಿಯರ್ ಆಗಿದೆ, ಇನ್ನೊಂದು ಮೂವತ್ತು ಭಾಗ ಬಾಕಿ ಇದೆ. ಇನ್ನೊಂದು ಒಂದಷ್ಟು ವರ್ಷಗಳು ಅವಕಾಶ ಸಿಕ್ಕಿದ್ರೆ ನೂರಕ್ಕೆ ನೂರರಷ್ಟು ಎಲ್ಲ ಸಂಪೂರ್ಣವಾಗಿ ಆಗುತ್ತೆ ಸರ್.
ಹ್ಮ್
ಆದ್ದರಿಂದ ಯಾವುದೇ ರೀತಿ ಸಮಸ್ಯೆ ಏನಿಲ್ಲ ಸರ್.
ಹ್ಮ್ ಹ್ಮ್
ವಿದ್ಯುತ್ತು ಈಗ ನಿಮಗೆ ಗೊತ್ತಿದೆ, ಮಳೆ ಇದ್ರೇ ಕರೆಂಟು ನಾವು ತಿಳಿದ ಮಟ್ಟಿಗೆ.
ಹ್ಮ್ ಹ್ಮ್
ಈಗ ಮಳೆಯ ಕೊರತೆ ಇರೋದ್ರಿಂದ ಕರೆಂಟು ಸ್ವಲ್ಪ ಪೂರೈಕೆ ಕಡಿಮೆ ಆಗ್ತಾ ಇದೆ.
ಹ್ಮ್
ವಿದ್ಯುತ್ತು ಅಂತ ಸಮಸ್ಯೆ ಏನೂ ಇಲ್ಲ. ರೈತರಿಗೆ ಜಾಸ್ತಿ ಇದು, ಅವ್ರಿಗೆ ಸ್ವಲ್ಪ ಇನ್ನೂ ಸಿ ಹೆಚ್ಚಿನ ಒತ್ತು ಕೊಟ್ಟರೆ ಸರ್ಕಾರ ಇನ್ನೊಂದು ಎರಡು ಗಂಟೆ ಟೈಮ್ ಜಾಸ್ತಿ ಅವ್ರಿಗೆ ವಿದ್ಯುತ್ ಪೂರೈಕೆ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಸದ್ಯಕ್ಕೆ ವಿದ್ಯುತ್ ಸಮಸ್ಯೆ ಆದ್ಬಿಟ್ರೆ ಊರೊಳಗಡೆ ಅಂಥ ಸಮಸ್ಯೆ ಏನಿಲ್ಲ ಸರ್. ಸರ್ ಶೌಚಾಲಯ ಈಗ ನಮ್ಗೆ ಎರಡು ಸಾವಿರದ ಹದಿನೇಳರಲ್ಲಿ ಬಯಲು ಶೌಚಾಲಯ ಮುಕ್ತ ಗ್ರಾಮ ಅಂತ ಹೇಳಿ ಅವಾರ್ಡ್ ಕೊಟ್ಟಿದ್ವು.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿ ತನಕ ಯಾವುದೇ ಶೌಚಾಲಯಗಳು ಬಂದಿರಲಿಲ್ಲ. ಈಗ ಕುಟುಂಬಗಳು ಈಗ ಅಣ್ಣ ತಮ್ಮ ಅಥವಾ ಅವು ಇದ್ದಾಗ ವಿಂಗಡಣೆಯಾಗಿ ಬೇರೆ ಕುಟುಂಬ ಆದಾಗ ಅವು ಶೌಚಾಲಯ ತುಂಬ ಕಷ್ಟ ಆಗ್ತಾಯಿತ್ತು.
ಹ್ಮ್
ಸದ್ಯಕ್ಕೆ ಈಗ ಒಂದು ಮೂರು ತಿಂಗಳಿಂದ ಮತ್ತೆ ಶೌಚಾಲಯ ಕೊಡ್ತಾಯಿದ್ದೀವಿ ಪಂಚಾಯತಿ ವತಿಯಿಂದ.
ಹ್ಮ್ ಹ್ಮ್
ಎಸ್ ಸಿ ಎಸ್ ಟಿಗೆ ಇಪ್ಪತ್ತು ಸಾವಿರ ಕೊಡ್ತವೆ, ಜನರಲ್ಗೆ ಹನ್ನೆರಡು ಸಾವಿರ ಕೊಡ್ತವೆ.
ಹ್ಮ್
ಈಗ ಶೌಚಾಲಯ ಯಾರೂ ಮಾಡ್ಕೊಂಡಿಲ್ಲ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಪ್ರತಿಯೊಂದು ಮನೆಗೂ ಈಗ ಶೌಚಾಲಯ ವ್ಯವಸ್ಥೆ ಆಗ್ತಾಯಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಶೌಚಾಲಯಗಳಿಗೇನು ಸದ್ಯಕ್ಕೆ ತೊಂದರೆ ಇಲ್ಲ. ಜನಗಳು ಈಗ ಕೇಳ್ತವೆ ಅಷ್ಟೇ, ಬಟ್ ಕಟ್ಕೊಳ್ಳೋಕ್ಕೂ ಅದೇ ರೀತಿ ಮುಂದೆ ಬಂದರೆ ನೂರಕ್ಕೆ ನೂರರಷ್ಟು ಬಯಲು ಶೌಚಾಲಯ ಮುಕ್ತ ಗ್ರಾಮನೇ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ.
ಹಾಂ ಸರ್, ಹಾಗಿದ್ರೆ ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕು ಅಂದ್ರೆ ಅಲ್ಲಿನ ಸಾರ್ವಜನಿಕರ ಆರೋಗ್ಯ ಸ್ಥಿತಿಯನ್ನು ಅವಲಂಬಿಸಿರುತ್ತೆ. ಅವರು ಆರೋಗ್ಯವಾಗಿರ್ಬೇಕಂದ್ರೆ ಗ್ರಾಮದಲ್ಲಿ ಶುಚಿತ್ವವಾಗಿರ್ಬೋದು, ನೈರ್ಮಲ್ಯ ಅದನ್ನ ಕಾಪಾಡ್ಕೋಬೇಕಾಗಿದೆ. ತಮ್ಮ ಗ್ರಾಮದಲ್ಲಿ ಆ, ಸ್ವಚ್ಛತೆ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಾಗಿರ್ಬೋದು, ಕಸ ವಿಲೇವಾರಿ ನಿರ್ವಹಣೆ ಮಾಡೋ ನಿಟ್ಟಿನಲ್ಲಾಗಿರ್ಬೋದು, ಹೇಗೆ ಜರುಗ್ತಿದೆ ಸರ್ ಕೆಲಸ ಕಾರ್ಯಗಳು?
ಸ ನಮ್ಮಿಲ್ಲಿ ಸ್ವಚ್ಛತೆ ಅಂದರೆ ಈಗ ಮುಖ್ಯವಾಗಿ ನಮ್ಮ ಮನೇನ ನಾವು ಯಾವ ರೀತಿ ಸ್ವಚ್ಛವಾಗಿ ಇಟ್ಕೋತೀವೋ ಹಾಗೆ ನಮ್ಮ ಸುತ್ತಮುತ್ತಲ ಅಕ್ಕಪಕ್ಕದ ಜಾಗವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋ ಕಡೆ ನಾವು ಗಮನ ಕೊಡಬೇಕು.
ಹೌದು.
ನಮ್ಮ ಮನೆ ಮಾತ್ರ ಸ್ವಚ್ಛವಾಗಿ ಇಟ್ಕೊಂಡು ನಾವು ಈಗ ರಸ್ತೆ ಆಗಿರ್ಬೋದು ಅಥವಾ ಚರಂಡಿ ಆಗಿರ್ಬೋದು, ಅದ್ಯಾಕೆ ನೋಡ್ಕೊಳ್ಳೋಣ, ನಮ್ಗೆ ಬರಲ್ಲ ಅದು ಅಂದರೆ ಅದು ಶುಚಿತ್ವವಾಗೇ ಇರುತ್ತೆ.
ಹ್ಮ್ ಮುಂದುವರಿಯುತ್ತೆ.
ಹೌದು, ಅಲ್ಲಿಂದ ಈಗ ಸೊಳ್ಳೆಗಳು, ಇನ್ನೊಂದು ಈಗ ನೀರು ನಿಂತ್ಕೊಳ್ಳೋದು, ಕಸ ಕಡ್ಡಿ ಆಗೋದು, ಅದರಿಂದ ಶುಚಿತ್ವ ಜಾಸ್ತಿ ಮತ್ತು ಅದು ಅನಾರೋಗ್ಯಕ್ಕೂ ಕೂಡ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಈಗ ಪಂಚಾಯಿತಿ ವತಿಯಿಂದ ಮಿನಿಮಮ್ ಆರು ತಿಂಗಳು ಇಲ್ಲಾಂದರೆ ವರ್ಷಕ್ಕೆ ಒಂದು ಸಲ, ಯಾಕಂದ್ರೆ ನಿಮಗೆ ಗೊತ್ತು ಅನುದಾನ ಬರೋದು ಕಡಿಮೆ, ಬಂದ ಅನುದಾನದಲ್ಲಿ ಎಲ್ಲ ಕಡೆಗೂ ಅದನ್ನು ವಿಂಗಡಣೆ ಮಾಡಿ ಶುಚಿತ್ವಕ್ಕೆ ಅಂತ ಸ್ವಲ್ಪ ಮಟ್ಟಿಗೆ, ಯಾಕಂದರೆ ದುಬಾರಿ ಇಡೋಕ್ಕಾಗಲ್ಲ, ಅದಕ್ಕೂ ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳಿದೆ, ಸ್ವಲ್ಪ ಮಟ್ಟಿಗೆ ಅದನ್ನು ಇಟ್ಕೊಂಡು ಶುಚಿತ್ವ ಆರು ತಿಂಗ್ಳಿಗೆ ಒಂದ್ಸಲನೂ ವರ್ಷಕ್ಕೆ ಒಂದ್ಸಲನೂ ಮಾಡ್ತವೆ.
ಹೌದು. ಹ್ಮ್ ಹ್ಮ್
ಪಂಚಾಯಿತಿ ಅಲ್ಲದೆ ಜನರು ಸಹ ತಮ್ಮ ಮನವರಿಕೆ ಮಾಡಿಕೊಂಡು ಅವರು ಶುಚಿತ್ವ ಕಡೆ ಗಮನ ಕೊಟ್ಟರೆ ಯಾವುದೇ ರೀತಿ ಅನಾರೋಗ್ಯಕ್ಕೆ ತುತ್ತಾಗಲ್ಲ.
ಹೌದು.
ಮತ್ತು ನೋಡೋಕ್ಕೂ ಸುಂದರವಾಗಿ ಕಾಣುತ್ತೆ, ಮನೆ ಹೇಗೆ ಕಾಣುತ್ತೋ ಹಾಗೇನೆ ಈಗ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು ಹಾಗೆ ಕಾಣುತ್ತೆ.
ಹ್ಮ್
ಕಸ ವಿಲೇವಾರಿ ಘಟಕ ಅಂದರೆ ಈಗ ಆಗತೂರು ಗ್ರಾಮ ಪಂಚಾಯತಿಲಿ ಅದು ವಿಸ್ತೀರ್ಣತೆ ದೊಡ್ಡದಿದೆ.
ಹ್ಮ್ ಹ್ಮ್
ಆಗತೂರು ಸಾಗರಲ್ಲಿ ಅಷ್ಟೊಂದು ಜಾಗ ಇಲ್ಲದ ಕಾರಣ ಆಗತೂರಿಗೆ ಅದು ಬಿಲ್ಡಿಂಗ್ಗೆ ಇದು ಮಾಡಿದೆ ಸರ್.
ಹಾಂ
ಅದು ಎನ್ ಆರ್ ಜಿ ಹಣ ಆಗಿರೋದ್ರಿಂದ ಸ್ವಲ್ಪ ಸರ್ಕಾರದ ಅನುದಾನ ಕಡಿಮೆ ಇವಾಗೆಲ್ಲ, ಅದಕ್ಕಾಗಿ ಅದು ಇನ್ನೂ ಪ್ರೋಸೆಸ್ ಆಗಿಲ್ಲ.
ಹ್ಮ್ ಹ್ಮ್
ಸರ್ಕಾರನೇ ಇವಾಗ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ವಾಹನ ಕೊಟ್ಟಿದೆ.
ಹ್ಮ್ ಹ್ಮ್
ಪಂಚಾಯತಿ ವತಿಯಿಂದ ಬಕೀಟು, ಹಸಿ ಕಸ ಮತ್ತು ಒಣ ಕಸ ಎರಡಕ್ಕೂ ಬಕೀಟ್ ವಿತರಣೆ ಆಗಿದೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಏನಂದರೆ ಈಗ ಅದಕ್ಕೆ ಅದು ಸಂಜೀವಿನಿ ಒಕ್ಕೂಟಕ್ಕೆ ವಹಿಸ್ಬೇಕಂತೆ ಅದನ್ನು, ಮತ್ತು ಲೇಡೀಸು ಡ್ರೈವರ್ ಆಗಬೇಕಂತೆ ವಾಹನ ಓಡಿಸೋಕೆ.
ಹಾಂ ಹಾಂ ಹೌದು. ಹ್ಮ್
ಬಟ್ ಅದು ಇನ್ನೂ ಯಾರೂ ಮುಂದೆ ಬರ್ತಾಯಿಲ್ಲ ನಮ್ಮಲ್ಲಿ. ಆಮೇಲೆ ಇವಾಗ ಏನಂದರೆ ಎಲ್ಲ ಮೊದಲು ಪಂಚಾಯ್ತಿಗೆ ಪವರ್ ಇತ್ತು, ಯಾವುದೇ ಒಂದು ನೌಕರರು ತಗೊಳ್ಳೋದಾಗಲಿ ಇನ್ನೊಂದಾಗಲಿ ಪಂಚಾಯ್ತಿ ಪವರ್ ಇತ್ತು. ಬಟ್ ಇವಾಗೆಲ್ಲ ಜಿಲ್ಲಾ ಪಂಚಾಯ್ತಿ ಹ್ಯಾಂಡ್ ಓವರ್ ಇರೋದ್ರಿಂದ ಪಂಚಾಯ್ತಿಲಿ ಯಾವುದೇ ರೀತಿ ಪವರ್ ಸ್ವಲ್ಪ ಕಡಿಮೆ ಆಗಿದೆ, ಯಾವನಾದ್ರೂ ನೇಮಕ ಮಾಡ್ಕೊಳ್ಳೋ ಇದರಲ್ಲಿ.
ಹ್ಮ್
ಬಟ್ ನಮ್ಮಲ್ಲಿ ಏನಂದರೆ ಪೌರ ಕಾರ್ಮಿಕರ ಕೊರತೆ ತುಂಬ ಇದೆ ಸರ್.
ಕೊರತೆ.
ನಾವು ಬಂದಾಗಿದ್ದನು ಈಗ ತಾಲೂಕು ಪಂಚಾಯತಿಗಾಗಿರ್ಬೋದು, ಜಿಲ್ಲಾ ಪಂಚಾಯತಿಗಾಗಿರ್ಬೋದು, ರೆಗ್ಯುಲೇಷನ್ ಮಾಡಿ ಒಂದು ರಿಕ್ವೆಸ್ಟ್ ಕೊಡೋದಾಗಲಿ ಒಂದು ಅರ್ಜಿ ಕೊಡೋದಾಗಲಿ ಎಲ್ಲ ಥರನೂ ಮಾಡಿದ್ದೀವಿ. ಬಟ್ ಯಾರೂ ಮುಂದೆ ಬರ್ತಾ ಇಲ್ಲ ನಮ್ಮ ಇದಕ್ಕೆ. ಅದಕ್ಕಾಗಿ ಕಸ ವಿಲೇವಾರಿ ವಾಹನ ಸೇಮ್ ಹಂಗೆ ನಿಂತಿದೆ.
ಹ್ಮ್
ಸಣ್ಣ ಪುಟ್ಟ ಏನಾದರೂ ಕಾರ್ಯಕ್ರಮಗಳು ಅನೌನ್ಸ್ ಮಾಡೋದು ಇನ್ನೊಂದು ಮಾಡೋದಿದ್ದರೆ ಎಮರ್ಜೆನ್ಸಿಗೆ ಮಾತ್ರ ಬಳಕೆ ಆಗ್ತಾಯಿದೆ.
ಹ್ಮ್
ಯಾರನ್ನೂ ಕೂಲಿ ಇದರಲ್ಲಿ ಕೊಟ್ಟು ಬಳಕೆ ಮಾಡ್ತಾಯಿದ್ದೀವಿ.
ಹ್ಮ್
ಬಟ್ ಮುಂದಿನ ದಿನಗಳಲ್ಲಿ ಅದಾಗತ್ತೆ ಅಂತ ಅಂದ್ಕೊಂಡಿದ್ದೀವಿ, ಕಾದು ನೋಡ್ಬೇಕು ಸರ್.
ಹ್ಮ್ ಸಾಗರ, ಇತ್ತೀಚಿನ ದಿನಗಳಲ್ಲಿ ತಮ್ಮ ಗ್ರಾಮದಲ್ಲಿ ಉತ್ಪತ್ತಿಯಾದಂಥ ಈ ತ್ಯಾಜ್ಯಗಳನ್ನಾಗಿರ್ಬೋದು, ಕಸವನ್ನ ಯಾವ ರೀತಿ ವಿಂಗಡಣೆ ಮಾಡಲಾಗ್ತಿದೆ ಸರ್?
ಸೊ ಸದ್ಯಕ್ಕೆ ನಾವು ಎಲ್ಲೂ ಸಹ ಕಸವನ್ನು ಕಲೆಕ್ಟ್ ಮಾಡ್ತಾ ಇಲ್ಲ ಜನಗಳ ಹತ್ರ.
ಹ್ಮ್
ಈಗ ಜನಗಳು ನಿಮಗೆ ಗೊತ್ತಿರೋ ಹಾಗೇನೆ ಹಳ್ಳಿಗಾಡಲ್ಲಿ ಏನು ಮಾಡ್ತವೆ ಅಂದರೆ ಈಗ ಮನೆಯಿಂದ ಕಸ ಬಂದರೆ ಒಂದಷ್ಟು ಜನ ಈಗ ತಿಪ್ಪೆ ಅಂತ ಮಾಡ್ಕೊಂಡಿರ್ತವೆ ಅವರ ಜಮೀನುಗಳಲ್ಲೋ ಅಥವಾ ಯಾವುದೋ ಖಾಲಿ ಜಾಗದಲ್ಲೋ ತಗೊಂಡೋಗಿ ಅಲ್ಲಿಗೆ ಹಾಕ್ತವೆ.
ಹ್ಮ್ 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 ಹೌದು.
ಅದೇ ಮತ್ತೆ ರೀಫಿಲ್ಟ್ರೇ ಆಗುತ್ತೆ.
ಹ್ಮ್ ಹ್ಮ್
ಹಸಿ ಕಸ ಆದರೆ ಅದು ರೀಫಿಲ್ಟ್ರೇ ಆಗುತ್ತೆ, ಒಣ ಕಸ ಆದರೆ ಅದು ಅವಾಗ ಏನಾದರೂ ಉಪಯೋಗ ಇದ್ದರೆ ಅದನ್ನು ಇದು ಮಾಡ್ಕೋತವೆ.
ಹ್ಮ್
ಇನ್ನೊಂದು ಒಬ್ಬೊಬ್ರು ಏನು ಮಾಡ್ತವೆ ಅಂದರೆ ಈಗ ಬೇಲಿಗೋ ಅಥವಾ ಚಾನಲ್ಗೋ ಇನ್ನೆಲ್ಲಿಗೋ ತಗೊಂಡೋಗಿ ಬಿಡೋ ಅಂಥ ವ್ಯವಸ್ಥೆನಿದೆ.
ಹ್ಮ್
ಅದನ್ನ ಸ್ವಲ್ಪ ಜನಗಳು ತಿಳ್ಕೊಂಡು ಅದೇನಾದ್ರು ಒಂದು ಒಳ್ಳೆಯ ರೀತಿಲಿ ಉಪಯೋಗ ಮಾಡಿಕೊಂಡ್ರೆ ಶುಚಿತ್ವವಾಗಿ ಚೆನ್ನಾಗಿರುತ್ತೆ ಸರ್.
ಹ್ಮ್
ಘಟಕ ಒಂದು ಸ್ಥಾಪನೆಯಾಗಿ ಈಗ ಸಂಜೀವಿನಿ ಒಕ್ಕೂಟಕ್ಕೆ ಅದನ್ನು ನೇಮಕ ಮಾಡಿ ಒಬ್ಬ ಡ್ರೈವರ್ ಮತ್ತು ಈಗ ಪೌರ ಕಾರ್ಮಿಕರು ಆಗೋದು ಅಂದರೆ ಈಗ ಯಾವುದೇ ರೀತಿ ತೊಂದರೆ ಆಗಲ್ಲ ಸರ್.
ಹ್ಮ್ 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 ಹ್ಮ್
ಈಗ ದಿನಕ್ಕೆ ಒಂದು ಸಲ ಗಾಡಿ ಬಂದೇ ಬರುತ್ತೆ ಪ್ರತಿಯೊಂದು.
ಹೌದು.
ಈಗ ನಾಲ್ಕು ಊರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾಲ್ಕು ಊರು ಇರೋದ್ರಿಂದ ಮಿನಿಮಮ್ ಎರಡು ದಿನಕ್ಕೆ ಒಂದು ಸಲ ಅದು ಗಾಡಿ ಬರುತ್ತೆ.
ಹ್ಮ್ ಹೋಗುತ್ತೆ. ಹೌದು.
ಆವಾಗ ಜನಗಳು ಮನವರಿಕೆ ಮಾಡಿ ಅದೇನು ಹಸಿ ಕಸ ಒಣ ಕಸ ಏನು ಬರುತ್ತೆ ಅದನ್ನು ವಿಂಗಡಣೆ ಮಾಡಿ ಪ್ರತ್ಯೇಕವಾಗಿ ಕೊಟ್ಟರೆ ಅದನ್ನು ಈಗೇನು ಕಸದ ವಿಲೇವಾರಿ ಘಟಕ ಇದೆ ಅಲ್ಲಿಗೆ ಡಂಪ್ ಮಾಡಿ ಮಾಡ್ಬೋದು ಸರ್.
ಹ್ಮ್ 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 ಅಂದ್ರೆ ಆದಷ್ಟು ಬೇಗ ಈ ಕೆಲಸ ಜರುಗೋ ರೀತಿಯಲ್ಲಿ ತಾವು ಭರವಸೆ ಕೊಡ್ತಾ ಇದ್ದೀರಾ.
ಮಾಡಿದಾಗ ಖಂಡಿತ ಆಗುತ್ತೆ ಸರ್, ಅದರಲ್ಲಿ ಅನುಮಾನನೇ ಇಲ್ಲ.
ಹ್ಮ್ ಹ್ಮ್
ಸಾಧ್ಯವಾದಷ್ಟು ಬೇಗ ಘಟಕ ಪ್ರಾರಂಭ ಆಗುತ್ತೆ ಸರ್.
ಹ್ಮ್ ಹ್ಮ್ ಸರ್, ಅದೇ ರೀತಿ ಒಂದು ಗ್ರಾಮದಲ್ಲಿ ಈ ರೀತಿಯ ಮೂಲಭೂತ ಸೌಕರ್ಯಗಳು ಲಭ್ಯ ಆಗೋದ್ರ ಜೊತೆಗೆ ಅಗತ್ಯ ಸೇವೆಗಳಾದಂತಹ ಆರೋಗ್ಯ ಸೇವೆ ಆಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಶಿಕ್ಷಣ ಸೇವೆಗಳು ಹೇಗೆ ಸಿಗ್ತಾ ಇದೆ ಸರ್ ತಮ್ಮ ಸಾಗರೆ ಗ್ರಾಮದಲ್ಲಿ?
ಸರ್ ಇಲ್ಲಿ ಶಿಕ್ಷಣ ಸೇವೆಗೆ ನಾನು ಮೊದಲೇ ಹೇಳ್ದಾಗೆ ಯಾವುದೇ ರೀತಿ ಕೊರತೆ ಇಲ್ಲಿ ತನಕ ಆಗಿಲ್ಲ.
ಹಾ
ಈಗ ಬಿಲ್ಡಿಂಗ್ಗಳಾಗಿರ್ಬೋದು ಅಥವಾ ಮಕ್ಕಳು ಮನೆಯಲ್ಲಿ ಏನು ಮಾಡ್ತವೆ ಅಂದರೆ ಮೊದಲೆಲ್ಲ ಶಾಲೆ ಕಳ್ಸೋಕ್ಕೆ ಸ್ವಲ್ಪ ಹಿಂಜರಿತಾ ಇದ್ವು.
ಹ್ಮ್ ಹ್ಮ್
ಬಟ್ ಹಿಂದಿನ ದಿನಗಳಲ್ಲಿ ಶಿಕ್ಷಣನೇ ಪ್ರಮುಖ ಪಾತ್ರ ವಹಿಸುತ್ತೆ ನಮ್ಮ ಜಿ ನಮ್ಮ ಜೀವನದಲ್ಲಿ ಶಿಕ್ಷಣ ಪ್ರಮುಖವಾದ ಪಾತ್ರ ವಹಿಸುತ್ತೆ.
ಹೌದು, ಅದ್ರ ಮಹತ್ವ ಹ್ಮ್
ಅದು ಜನಗಳಿಗೂ ಮನವರಿಕೆ ಆಗಿದೆ.
ಹೌದು.
ಈಗ ನಾವು ಓದಿಲ್ಲ ಅಂದ್ರೆ ನಮ್ಮ ಮಕ್ಕಳಾದ್ರೂ ಓದಲಿ ಅನ್ನೋ ತಂದೆ ತಾಯಿಗಳೇ ಜಾಸ್ತಿ ಇದ್ದಾವೆ. ಅದರಿಂದ ಶಿಕ್ಷಣಕ್ಕೆ ಯಾವುದೇ ರೀತಿ ಕೊರತೆ ಇಲ್ಲ.
ಹಾಂ
ನಮ್ಮಲ್ಲಿ ಈಗ ಶಾಲೆಗಳೆಲ್ಲ ಇರೋದ್ರಿಂದ ಶಿಕ್ಷಣಕ್ಕೇನು ಕೊರತೆ ಆಗಿಲ್ಲ ಸರ್.
ಹ್ಮ್
ಈಗ ಆರೋಗ್ಯ ಸೇವೆ, ಈಗ ನಮ್ಮಲ್ಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಆರೋಗ್ಯ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಅವ್ರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಸರ್. ಈಗ ಶುಶ್ರೂಷಕಿಯರು ಉಳ್ಕೋತಾರಲ್ಲ ಆಸ್ಪತ್ರೆ ಸಿಬ್ಬಂದಿ, ಅವ್ರಿಗೆ ವಿಶ್ರಾಂತಿ ಗೃಹನೂ ಅಲ್ಲೇ ಇರೋದ್ರಿಂದ ಕ್ವಾರ್ಟರ್ಸ್ ಕೂಡ ಅಲ್ಲೇ ಇದೆ.
ಹಾಂ ಕ್ವಾರ್ಟರ್ಸ್. ಹ್ಮ್
ಡಾಕ್ಟ್ರು ಒಳ್ಳೆ ಸೌಲಭ್ಯ ಚೆನ್ನಾಗಿದೆ, ಸಿಬ್ಬಂದಿ ಎಲ್ಲ ಚೆನ್ನಾಗಿ ಜನಗಳ ಜೊತೆ ಸ್ಪಂದಿಸ್ತವೆ, ಒಳ್ಳೆ ಆರೋಗ್ಯ ವ್ಯವಸ್ಥೆ ಚೆನ್ನಾಗಿದೆ.
ಹ್ಮ್
ಮತ್ತು ಸರ್ಕಾರದ ವತಿಯಿಂದ ಈ ಅಬಾ ಕಾರ್ಡ್ ಇರ್ಬೋದು, ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಅದನ್ನು ಮಾಡಿಕೊಡ್ತಾ ಇದ್ದಾವೆ.
ಹಾಂ
ಈಗ ಪ್ರತಿಯೊಂದು ಬಡ ಕುಟುಂಬಕ್ಕೆ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಸೇವೆ ಇದೆ ಸರ್.
ಹ್ಮ್ ಹ್ಮ್
ದಯಮಾಡಿ ಸಾರ್ವಜನಿಕರು ಅದನ್ನ ಸದುಪಯೋಗ ಪಡ್ಕೊಂಡು ಪ್ರತಿಯೊಬ್ಬರು ಒಂದು ಪ್ರತಿಯೊಂದು ಮನೆಯಲ್ಲೂ ಕೂಡ ಆಯುಷ್ಮಾನ್ ಕಾರ್ಡನ್ನ ತಪ್ಪದೇ ಮಾಡಿಸ್ಕೋಬೇಕು ಅಂತ ನಾನು ಈ Janadhwani ಮೂಲಕ ಜನಗಳಲ್ಲಿ ಕೇಳ್ಕೊಳ್ತೇನೆ ಸರ್.
ಹ್ಮ್ ಹ್ಮ್ ಹ್ಮ್
ಸರ್, ಸಾರಿಗೆ ವ್ಯವಸ್ಥೆ ಚೆನ್ನಾಗಿದೆ ಅಂದರೆ ವಿದ್ಯಾರ್ಥಿಗಳು ಸ್ವಲ್ಪ ಜಾಸ್ತಿ ಇದ್ದಾವೆ. ಈಗ ಸ್ವಲ್ಪ ಫ್ರೀ ಬಸ್ ಅಂತ ಬಂದಿರೋದ್ರಿಂದ ಸ್ವಲ್ಪ ನೂಕು ನುಗ್ಲು ಜಾಸ್ತಿ.
ಹ್ಮ್
ಬಟ್ ಏನಂದರೆ ಸಾರಿಗೆ ವ್ಯವಸ್ಥೆ ಈಗ ಕಾಲೇಜು ಸಮಯಕ್ಕೆ ಒಂದು ಬಸ್ಸು ವ್ಯವಸ್ಥೆ ಆಗಬೇಕು.
ಹ್ಮ್ ಹ್ಮ್
ನಾವು ಡಿಪೋ ಮ್ಯಾನೇಜರ್ ಜೊತೆ ಸಹ ಮಾತಾಡಿದ್ದೀವಿ, ಶಾಸಕರ ಗಮನಕ್ಕೂ ತಂದು ಅದೊಂದು ಮಾಡೋಣ ಅಂತ ಅದು ಸ್ವಲ್ಪ ಪ್ರಯತ್ನ ಪಡ್ತಾಯಿದ್ದೀವಿ ಸರ್.
ಹ್ಮ್ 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 ಸರ್, ಹಾಗಿದ್ರೆ ತಮ್ಮ ಸಾಗರೆ ಗ್ರಾಮದಲ್ಲಿ ಜೆ ಜೆ ಎಂ ಯೋಜನೆ ಅಡಿಯಲ್ಲಿ ಪ್ರತಿ ಮನೆ ಮನೆಗೂ ನಳ ಸಂಪರ್ಕ ಆಗಿದೆಯಾ? ಆ ಸಂಪರ್ಕ ಆಗಿರೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗ್ತಿದೆ ಸರ್ ಗ್ರಾಮದ ಜನರಿಗೆ?
ಸರ್, ನಮ್ಮಲ್ಲಿ ಇವಾಗ ತಾನೇ ಒಂದು ನಾಲ್ಕು ತಿಂಗಳೇನೋ ಆಗಿದೆ ಪ್ರಾರಂಭ ಮಾಡಿ ನಮ್ಮ ಸಾಗವೆ ಗ್ರಾಮದಲ್ಲಿ.
ಹಾಂ ಹ್ಮ್
ಇನ್ನೂ ಅದಕ್ಕೆ ಕನೆಕ್ಷನ್ ಏನು ಕೊಟ್ಟಿಲ್ಲ.
ಹಾಂ
ಯಾಕಂದರೆ ಸ ಕೆಲಸ ಸಂಪೂರ್ಣ ಪೂರ್ತಿಯಾಗದೆ ಕನೆಕ್ಷನ್ ಕೊಟ್ಟರೆ ಅದು ಇನ್ನೂ ಒಂಥರ ಇದಕ್ಕೆ ಬರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕೆಲಸ ಮಾಡ್ತಾ ಇದ್ದೇವೆ ಈಗ ಸ್ವಲ್ಪ.
ಹ್ಮ್
ಯಾಕಂದರೆ ಈಗ ಕೆಲಸದವರು ಹೊರಗಡೆಯಿಂದ ಬರೋದ್ರಿಂದ ಸ್ವಲ್ಪ ಅವ್ರಿಗೂ ಸಮಯ ಅಥವಾ ಈಗ ವ್ಯತ್ಯಾಸಗಳಾಗಿ ಕೆಲಸ ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಾ ಇದೆ.
ಹೌದು. ಹ್ಮ್
ಮತ್ತು ನಾನು ಇವತ್ತು ವಿಚಾರಿಸಿದಾಗ ಸ್ಟಾರ್ಟ್ ಮಾಡ್ತೀವಿ ನಾಳೆಯಿಂದ ಅಂತ ಹೇಳಿದ್ದೇವೆ.
ಹ್ಮ್
ಇನ್ನು ಎಪ್ಪತ್ತು ಭಾಗ ಮುಗ್ದಿದೆ ಸರ್, ಇನ್ನೊಂದು ಮೂವತ್ತು ಭಾಗ ಫಿನಿಶ್ ಆದರೆ ನೋಡಬೇಕು.
ಹ್ಮ್ ಹ್ಮ್
ಅದು ಒಟ್ಟು ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಪ್ರತಿ ಮನೆಗೂ ಜಲಸಂಪರ್ಕ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ದೇವೆ.
ಹ್ಮ್ ಹ್ಮ್
ಈಗ ಐದು ಕಡೆ ಚೆನ್ನಾಗಿದ್ದು ಎಲ್ಲಾದರೂ ಒಂದು ಕಡೆ ವ್ಯತ್ಯಾಸ ಆಗ ಹಾಗೆ ಆಗುತ್ತೆ. ಬಟ್ ಜನಗಳು ತಿಳ್ಕೊಂಡು ಆ ಕೆಲಸ ಮಾಡೋರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಟ್ಟು ಕೆಲಸನ ಬೇಗ ಮುಗಿಸ್ಕೊಡ್ಬೇಕು
ಹೌದು. ಎಷ್ಟು ಅನುಕೂಲ ಆಗುತ್ತೆ ಇದು ಈ ಯೋಜನೆ ಅಡಿಯಲ್ಲಿ?
ಸರ್. ನೀರು ಮಿತವಾಗಿ ಬಳಕೆ ಮಾಡೋಕ್ಕೆ ಸರ್ಕಾರ ಒಂದು ಮಾಡಿರೋ ಪ್ಲಾನು ತುಂಬ ಚೆನ್ನಾಗಿದೆ.
ಹಾಂ
ಯಾಕಂದರೆ ಈಗ ಟ್ಯಾಪ್ಗಳನ್ನ ತೆಗೆದ್ಬಿಟ್ಬಿಡೋದು, ಡ್ರೈನೇಜ್ಗಳಲ್ಲಿ ಇನ್ನೊಂದೆಲ್ಲ ಹೋಗ್ತಾ ಇರುತ್ತೆ.
ಹ್ಮ್
ಹಿಂದೆ ನಾವು ತಿಳಿದಂಗೆ ಒಂದು ಎಂಬತ್ತಡಿ ನೂರಿಪ್ಪತ್ತಡಿಗೆ ನೀರು ಬರ್ತಾಯಿತ್ತು. ಇವಾಗ ಮುನ್ನೂರು ಅಡಿ ನಾನ್ನೂರು ಅಡಿ ನೋಡಿ ಬೋರ್ ಕೊರಿಬೇಕು.
ಅಂತರ್ಜಲ ಕುಸಿತಾ ಇದೆ.
ಹೌದು, ಅದೇ ಮುಂದಿನ ದಿನಗಳಲ್ಲಿ ಇನ್ನೂ ಸಾವಿರ ಸಾವಿರದ ಐನೂರು ಅಡಿ ಅಥವಾ ನೀರು ಸಿಕ್ಕದೇನೆ ಇರ್ಬೋದು. ಅದನ್ನು ತಗ್ಸೋಕೆ ಈಗ ಜೆ ಜೆ ಎಮ್ ಜಲಜೀವನ್ ಮಿಷನ್ನು ಯೋಜನೆ ಕಾರ್ಯಕ್ರಮಕ್ಕೆ ಜಾರಿಯಾಗಿದೆ.
ಹ್ಮ್
ಅದೇ ಮಿತವಾಗಿ ಬಳಕೆ ಅಂದರೆ ನೀರಿನ ಮೌಲ್ಯ ಎಷ್ಟಿದೆ ಅಂತ ಜನಗಳಿಗೆ ತಿಳ್ಸೋಕ್ಕೋಸ್ಕರ, ಅದನ್ನ ಮಿತವಾಗಿ ಬಳಸೋಕ್ಕೋಸ್ಕರ ಆ ಯೋಜನೆ ಜಾರಿಗೆ ತಂದಿದ್ದಾವೆ.
ಹೌದು. ಹ್ಮ್ ಹ್ಮ್
ಜನಗಳು ಅದನ್ನು ಮನವರಿಕೆ ಮಾಡಿಕೊಂಡು ಈಗ ಮುಂದೆ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ ಮಿತವಾಗಿ ಬಳಸೋಂಥ ವ್ಯವಸ್ಥೆ ಮಾಡಿದ್ರೆ ಏನೂ ತೊಂದರೆ ಇಲ್ಲ ಸರ್, ಅನುಕೂಲ ಆಗುತ್ತೆ.
ಹ್ಮ್ ಅನುಕೂಲ ಆಗುತ್ತೆ. ಹ್ಮ್ ಸರ್, ಅದೇ ರೀತಿ ತಮ್ಮ ಗ್ರಾಮದಲ್ಲಾಗಿರ್ಬೋದು ಅಥವಾ ಪಂಚಾಯತಿ ವ್ಯಾಪ್ತಿನಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಕಾರ್ಯಗಳು ಹೇಗೆ ಜರುಗ್ತಾ ಇದೆ, ಇದರಲ್ಲಿ ಸಾರ್ವಜನಿಕರ ಭಾಗವಹಿಸುವಿಕೆ ಹೇಗಿದೆ ಸರ್?
ಸರ್, ನಮ್ಮಿಲ್ಲಿ ಸಾರ್ವಜನಿಕರ ಭಾಗವಹಿಸೋಕ್ಕೆ ಸ್ವಲ್ಪ ಕಡಿಮೆನೇ.
ಹಾಂ.
ಈಗ ಜನ ನಮಗೇನು ಕೊಡಲಿಲ್ಲ ಅಂತ ಕೇಳ್ತಾರೆ ಹೊರತು ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಲ್ಲ.
ಹ್ಮ್. ಹ್ಮ್.
ನಮಗೆ ಕೆಲಸ ಕೊಡಿ ಅಂತವೆ. ಯಾರು ನಮಗೆ ಬೇಕು ಅಂದಾಗ ಯಾರು ಕೊಡಲ್ಲ.
ಹ್ಮ್.
ನಮ್ಮ ಹಕ್ಕು ಅದು ನಾವು ಪಡ್ಕೋಬೇಕು ಅಲ್ವಾ?
ಹ್ಮ್.
ಈಗ ಹೋಗಿ ಕೆಲಸ ಕೊಡಿ ನಮಗೆ, ಈಗ ನಮೂನೆ ಸಿಕ್ಸ್ ಅಂತ ಬರುತ್ತೆ, ಅದಕ್ಕೆ ನಾವು ಒಂದು ಅರ್ಜಿ ಕೊಟ್ಟರೆ ಫಿಲ್ ಮಾಡಿ ಅದನ್ನು ಪಂಚಾಯ್ತಿಗೆ ಕೊಟ್ಟರೆ ನಮ್ಮ ನರೇಗಾ ಕೆಲಸ ಕೊಡಿ ಅಂತ ಪ್ರತಿಯೊಂದು ಕುಟುಂಬಕ್ಕೂ ನೂರು ದಿನಗಳ, ವರ್ಷಕ್ಕೆ ನೂರು ದಿನಗಳ ಕೆಲಸ ಮೀಸಲಿದೆ ಸರ್.
ಹ್ಮ್. ಹ್ಮ್. ಹೌದು.
ಅದನ್ನು ಜನಗಳು ಮಾಹಿತಿ ತಿಳ್ಕೊಂಡು ಸದುಪಯೋಗ ಪಡ್ಕೋಬೇಕು ಸರ್.
ಹ್ಮ್.
ಈಗ ಮುನ್ನೂರ ಹದಿನಾರು ರೂಪಾಯಿ ಕೂಲಿ ಕೊಡ್ತವೆ ಒಂದು ದಿನಕ್ಕೆ, ಅದು ಪಡ್ಕೊಂಡ್ರೆ ಜನಗಳಿಗೆ ತುಂಬ ಅನುಕೂಲ.
ಹ್ಮ್.
ಈಗ ಉತ್ತರ ಕರ್ನಾಟಕ ಸೈಡೆಲ್ಲ ಆಲ್ಮೋಸ್ಟು ನರೇಗಲ್ಲೇ ಜೀವನ ಮಾಡ್ತಾಯಿದ್ದಾರೆ ಸರ್ ನಾವು ತಿಳಿದ ಮಟ್ಟಿಗೆ.
ಹ್ಮ್.
ಬಟ್ ಇಲ್ಲಿ ಏನಂದರೆ ನರೇಗಾ ಕೆಲಸಗಳು ನಡೀತಾ ಇದೆ, ಬಟ್ ಅದೇ ಈ ಸಮುದಾಯ ಕಾಮಗಾರಿಗಳು ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಇಂಗು ಗುಂಡಿ ಸೋಕ್ ಫಿಟ್ಟುಗಳು ಬಂದಿದೆ, ಅದೇ ಅಂತರ್ಜಲ ಮಟ್ಟವನ್ನು ಹೆಚ್ಚೋಕೆ.
ಹ್ಮ್. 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 ಹೆಚ್ಚೋದು.
ಬಟ್ ಕೊಟ್ಟಿಗೆಗಳು ಮಾಡ್ಕೋತಾ ಇದ್ದಾವೆ.
ಹಾಂ.
ಬಟ್ ಇನ್ನೂ ಸ್ವಲ್ಪ ಜನ ಅದು ಉಪಯೋಗ ಪಡ್ಕೊಂಡು ಒಂದು ಈಗ ಒಂದು ಐವತ್ತು ಭಾಗ ಮಾಡ್ಕೋತಾ ಇದ್ದಾವೆ, ಇನ್ನೊಂದು ಐವತ್ತು ಭಾಗ ಬಾಕಿ ಇದೆ. ಸಾಧ್ಯವಾದಷ್ಟು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನ ಅದು ಮಾಡ್ಕೊಂಡ್ರೆ ಸರ್ಕಾರ ಕೊಡೋ ಯೋಜನೆಗಳು ಜನಗಳಿಗೆ ತಲುಪುತ್ತೆ ಅಂದರೆ ನಮಗೂ ಸ್ವಲ್ಪ ಖುಷಿನೇ ಸರ್.
ಹ್ಮ್. ಖುಷಿನೇ. ಸರ್, ಹಾಗಿದ್ರೆ ಗ್ರಾಮದಲ್ಲಿ ಇಷ್ಟೆಲ್ಲ ಮೂಲಭೂತ ಸೌಕರ್ಯಗಳು ಲಭ್ಯ ಆಗ್ತಾ ಇದ್ರು, ಅಗತ್ಯ ಸೇವೆಗಳು ಸಿಗ್ತಾ ಇದ್ರು, ಪ್ರಮುಖವಾಗಿ ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ ಸರ್ ಗ್ರಾಮದಲ್ಲಿ?
ಸರ್, ಸಮಸ್ಯೆಗಳು ಅಂತ ಬಂದರೆ ಈಗ ಸಾರಿಗೆ ವ್ಯವಸ್ಥೆ ಅದೊಂದು ಇದೆ.
ಹ್ಮ್.
ಮತ್ತು ನಮ್ಮಲ್ಲಿ ರೈತಾಪಿ ವರ್ಗ ಜಾಸ್ತಿ ಇದೆ ಸರ್, ಎಲ್ಲ ವ್ಯವಸಾಯ ಮಾಡಿ ಜೀವನ ಮಾಡೋ ಅಂಥದ್ದು.
ಹೌದು. ಹ್ಮ್.
ನಮಗೇನಂದರೆ ಒಂದು ವೆಟರ್ನರಿ ಹಾಸ್ಪಿಟಲ್, ದನಿನ ಆಸ್ಪತ್ರೆ ಆಗಬೇಕು ಅಂತ ನಾವು ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾನೆ ಇದ್ದೀವಿ, ಅದು ಇನ್ನೂ ಕೂಡ ಆಗಿಲ್ಲ.
ಹ್ಮ್. ಹಾಂ. ಹ್ಮ್.
ಮತ್ತು ನೆಮ್ಮದಿ ಕೇಂದ್ರ, ಈಗ ನಾವು ಸಾಗವೆ ಇಲ್ಲಿದೆ, ನಮಗೆ ಕನ್ಲಿಕ್ಕೆ ಬರುತ್ತೆ, ಬಿ ಮಟ್ಗೆವೆ ಹೋಗಬೇಕು, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂದರೆ ಒಂದು ದಿನ ಹೋಗಿದ್ದು ಬರೋಕ್ಕೆ ಆಗೋಗುತ್ತೆ.
ಹ್ಮ್. ಹ್ಮ್. ಹೌದು.
ಆದ್ದರಿಂದ ನೆಮ್ಮದಿ ಕೇಂದ್ರ ಒಂದು ಈಗ ನಿಮಗೆ ಗೊತ್ತಿರೋ ಹಾಗೇ ಪ್ರತಿಯೊಂದಕ್ಕೂ ಜಾತಿ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ವಾಸಸ್ಥಳ ಆಗಿರ್ಬೋದು, ಈ ವಂಶವೃಕ್ಷ ಆಗಿರ್ಬೋದು, ಈಗ ಮತ್ತು ಜನನ ಅಥವಾ ಮರಣ ನೋಂದಣಿ ಆಗಿರ್ಬೋದು, ಅದೆಲ್ಲ ಅಲ್ಲಿಗೆ ಹೋಗಬೇಕು.
ಹ್ಮ್. ಹೌದು. ಅಗತ್ಯ.
ಈಗ ಒಂದು ದಿನ ಕೆಲಸ ಬಿಟ್ಟು ಹೋಗ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಅದೇ ಪ್ರಸ್ತುತವಾಗಿ ನಮ್ಮ ಪಂಚಾಯಿತಿ ವ್ಯಾಪ್ತಿಲೇ ಆದರೆ ನಮ್ಮ ಜನಗಳಿಗೂ ತುಂಬ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದೊಂದು ಇನ್ನೂ ಇದಿದೆ ಸರ್,
ಆ ಪಂಚಾಯತಿನಲ್ಲೇ ಈ ರೀತಿಯ ಸೌಲಭ್ಯಗಳು ಸಿಗೋ ಸಿಕ್ಕಂಗಾದ್ರೆ ಅನುಕೂಲ ಆಗ್ಬೋದು ಆಗುತ್ತಲ್ಲ ಸರ್?
ತುಂಬ ಅನುಕೂಲ ಆಗುತ್ತೆ ಸರ್.
ಹ್ಮ್.
ಈಗ ಒಂದು ದಿನದಲ್ಲಾಗೋದು ಒಂದು ಗಂಟೆಲಾಗುತ್ತೆ ಅಂದರೆ ಆ ಒಂದು ಗಂಟೆ ಜನಗಳ ಕೆಲಸ ಮುಗಿಸಿ ಇನ್ನು ಉಳಿಕೆ ಸಮಯನ ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಅಥವಾ ಕೂಲಿ ಕೆಲಸಕ್ಕೆ ಅಥವಾ ಜಮೀನು ಕೆಲಸಕ್ಕೆ ಮೀಸಲಿಡ್ಬೋದು.
ಹಾಂ. ಹ್ಮ್. ಹ್ಮ್. ಹ್ಮ್.
ಇಲ್ಲಾಂದರೆ ಅವ್ರಿಗೆ ಒಂದು ದಿನದ ಕೂಲಿ ವೇಸ್ಟ್ ಆಗುತ್ತಲ್ಲ ಸರ್.
ಹೌದು.
ಈಗ ನಾವು ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಹೋಗಿ ಒಂದು ದಿನ ಇದು ಮಾಡ್ತೀವಿ ಅಂದರೆ ಅದಕ್ಕೆ ಖರ್ಚು, ಈಗ ಗಾಡಿ ಪೆಟ್ರೋಲ್ ಆಗಿರ್ಬೋದು ಅಥವಾ ಊಟ ತಿಂಡಿ ಆಗಿರ್ಬೋದು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ ಟೈಮಿಗೆ ಸರಿಯಾಗಿ ಊಟ ಮಾಡಿದೆ.
ಸಮಯ. ಹೌದು.
ಅದೇ ನಮ್ಮೂರಲ್ಲಿ ಅಂಗೈಲೇ ಸಿಗುತ್ತೆ ಅಂದರೆ ತುಂಬ ಉಪಯೋಗನೇ ಇದೆ ಸರ್.
ಹ್ಮ್. ಹ್ಮ್.
ಅದರಿಂದ
ಅಂದರೆ ಈಗಾಗಲೇ ಒಂದು ಪಂಚಾಯತಿನಲ್ಲಿ ನಲವತ್ನಾಲ್ಕಕ್ಕೂ ಹೆಚ್ಚು ರೀತಿಯ ಸೌಲಭ್ಯಗಳಾಗಿರ್ಬೋದು, ದಾಖಲಾತಿಗಳು ಸಿಗೋ ನಿಟ್ಟಿನಲ್ಲಿ ಈಗಾಗಲೇ ಶಿಫಾರಸ್ಸಾಗಿದೆ, ಆದರೆ ಅದು ಜಾರಿ ಆಗಬೇಕಾಗಿದೆ.
ಜಾವೇ ಆಗಬೇಕಾಗಿದೆ ಸರ್.
ಹ್ಮ್. ಹ್ಮ್.
ಯಾಕಂದರೆ ಈಗ ಸಿಬ್ಬಂದಿಗಳ ಕೊರತೆ ಸಿಬ್ಬಂದಿಗಳ ಕೊರತೆ ಇದೆ.
ಹೌದು.
ಮತ್ತು ಈಗ ಇಂಟರ್ನೆಟ್ಟು ಸಮಸ್ಯೆ ಅಥವಾ ತಾಂತ್ರಿಕ ದೋಷಗಳು, ಹಿಂಗೆ ಸಣ್ಣ ಪುಟ್ಟ ಕಾರಣಗಳಿಂದ ಅದು ಇನ್ನೂ ಇದಾಗಿಲ್ಲ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಆಗತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್
ಅಂದರೆ ತರಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಸರ್.
ಸರ್, ಹಾಗಿದ್ರೆ ತಾವು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ತಮ್ಮ ಗ್ರಾಮದ ಅಭಿವೃದ್ಧಿ ನಿಟ್ಟಿನಲ್ಲಾಗಿರ್ಬೋದು, ಆ ಗ್ರಾಮಕ್ಕೆ ಬೇಕಾದಂಥ ಸೌಲಭ್ಯಗಳನ್ನ ತರಿಸೋ ನಿಟ್ಟಿನಲ್ಲಿ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದಾರೆ ಸರ್? ಆ ಯೋಜನೆಗಳು ಸಫಲ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರಿಂದ ಯಾವ ರೀತಿ ಸಹಕಾರವನ್ನು ಬಯಸ್ತೀರಾ ಸರ್?
ಸರ್, ಸಾರ್ವಜನಿಕರ ಸಹಕಾರ ತುಂಬಾ ಪ್ರಮುಖವಾಗುತ್ತೆ ಸರ್.
ಹೌದು.
ಯಾಕಂದರೆ ಈಗ ನಾವು ಏನೋ ಮಾಡ್ತಾಯಿದ್ದೀವಿ, ಅದು ಸರಿನೋ ತಪ್ಪೋ ನಮಗೆ ಅಷ್ಟಾಗಿ ಗೊತ್ತಿರಲ್ಲ.
ಹ್ಮ್ ಹೌದು.
ಅದು ಗೊತ್ತಾಗೋದೇ ಸಾರ್ವಜನಿಕರಿಂದ.
ಹ್ಮ್
ನಾವು ತಪ್ಪು ಮಾಡ್ತಾಯಿದ್ವಿ ತಿದ್ದೋದು ಅವೇ, ಸರಿಯಾಗಿ ಮಾಡ್ತಾಯಿದ್ವಿ ಹೊಗಳ ಅಂಥದ್ದು ಅವೇ.
ಹ್ಮ್
ಈಗ ಒಂದು ಕೈಯಿಂದ ಬಿಡದೆ ಚಪ್ಪಾಳೆ ಆಗಲ್ಲ, ಎರಡು ಕೈಯಿಂದ ಬಿಡೋದು ಮಾತ್ರ ಸಾಧ್ಯವಾಗೋದು.
ಹ್ಮ್
ಈಗ ಸರ್ಕಾರದಿಂದ ಏನು ಸೌಲಭ್ಯಗಳು ಬರುತ್ತೆ, ಅದು ವೈಯಕ್ತಿಕ ಇರ್ಬೋದು, ಸಮುದಾಯ ಇರ್ಬೋದು, ಅದು ಎರಡೂ ಕಾರ್ಯರೂಪಕ್ಕೆ ಬರಬೇಕು ಅಂದರೆ ಸಾರ್ವಜನಿಕರು ಮತ್ತು ಸದಸ್ಯರು ಅಥವಾ ಪಂಚಾಯತಿ ಸಿಬ್ಬಂದಿಗಳು ತುಂಬ ಪ್ರಮುಖ ಕಾರಣ ವಹಿಸ್ತವೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸಾರ್ವಜನಿಕರು ಈಗ ಪ್ರತಿಯೊಂದನ್ನು ಕೇಳೋ ನಿಟ್ಟಿನಲ್ಲಿ, ಕೇಳೋದು ಅಂದರೆ ಹೆಂಗೆ ಅಂದ್ರೆ ಕಾನೂನು ಪ್ರಕಾರ.
ಹ್ಮ್ ಹಾಂ
ಈಗ ಬೆದರಿಕೆ ಇನ್ನೊಂದು ಕೇಳೋದಕ್ಕಿಂತ ಸೌಹಾರ್ದಯುತವಾಗಿ, ಸ್ನೇಹಯುತವಾಗಿ ಕಾನೂನು ಪ್ರಕಾರ ಏನಾಗಬೇಕು ಆಗತ್ರ ಕಡೆ ಗಮನ ಕೊಡಬೇಕು ಹೊರತು ನಿಲ್ಲಿಸ್ತೀವಿ ಇನ್ನೊಂದು ಮಾಡ್ತೀವಿ ಅನ್ನೋದಕ್ಕಿಂತ ಈ ರೀತಿ ಮಾಡಿ ಒಳ್ಳೆ ಸಲಹೆ ಕೊಟ್ಕೊಂಡು ಕೆಲಸನ ಮಾಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಅವರು ಮುಂದೆ ಬರ್ಬೇಕು ಸರ್.
ಹೌದು. ಹ್ಮ್ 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 ಅಂದ್ರೆ ಪ್ರಸ್ತುತವಾಗಿ ಸಹಕಾರ ಇದೆ, ಅದೇ ಈ ರೀತಿ ಯೋಜನೆಗಳಾಗ್ಲಿ ಅಥವಾ ಸೌಲಭ್ಯಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಉತ್ತಮವಾದ ಬಾಂಧವ್ಯದಿಂದ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೋಬೇಕಾಗಿದೆ.
ಹೌದು ಹೌದು ಸರ್, ಬಾಂಧವ್ಯದಿಂದ ಮಾಡಬೇಕು, ಜೊತೆಗೆ ಎಲ್ಲವನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ಬೇಕು ಸರ್.
ಹ್ಮ್ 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 ಹ್ಮ್
ಈಗ ನನಗೆ ಯಾಕೆ ಕೊಡ್ತಾ ಇಲ್ಲ, ಅವನು ಕೊಟ್ಟಿದ್ದೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಬಡವ್ರನ್ನ ನೋಡಬೇಕು, ಕೆಳವರ್ಗದವ್ರನ್ನ ನೋಡಬೇಕು.
ಹ್ಮ್ ಹ್ಮ್
ಆಮೇಲೆ ಈಗ ಅವಾಗ ಕೊಟ್ಟು ಏನೋ ಇದಾಗಿದೆ ಅಂದರೆ ನಮ್ಮನ್ನು ನೋಡಿ ಅನ್ನೋ ನಿಟ್ಟಲ್ಲಿ ಇರಬೇಕು. ಅದು ಬಿಟ್ಬಿಟ್ಟು ಈಗ ಅವಾಗ ಕೊಡ್ತಾ ಇದ್ದೀವಿ ನಮಗೆ ಕೊಡ್ತಾ ಇಲ್ಲ ಅಂದರೆ ಸಣ್ಣ ಪುಟ್ಟ ಗೊಂದಲಗಳಾಗತ್ತೆ.
ಹ್ಮ್ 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 ಹೌದು.
ಬಟ್ ಎಲ್ಲರೂ ಇದು ಮಾಡೋಕ್ಕಾಗಲ್ಲ. ಬಟ್ ಅದೇ ತಿಳುವಳಿಕೆ ಇರಬೇಕು, ಅವ್ರು ಸ್ವಲ್ಪ ಮನವರಿಕೆ ಆಗ್ಬೇಕು ಸರ್.
ಹ್ಮ್ ಹ್ಮ್ ಸರ್, ಹಾಗೆ ತಾವು ಹೇಳ್ದಂಗೆ ಈ ಗ್ರಾಮಕ್ಕೆ ಯಾವ್ದಾದ್ರು ಸೌಲಭ್ಯ ಬಂದಾಗ ಸಂದರ್ಭದಲ್ಲಾಗಿರ್ಬೋದು ಅಥವಾ ಯೋಜನೆಯನ್ನು ಅಳವಡಿಸೋ ನಿಟ್ಟಿನಲ್ಲಿ ಆಗಿರ್ಬೋದು, ಅದನ್ನ ಸೂಕ್ತ ಫಲಾನುಭವಿಗೆ ತಲುಪಿಸೋ ನಿಟ್ಟಿನಲ್ಲಿ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯ ಕುಂದುಕೊರತೆಗಳು ಚರ್ಚೆಗಳಾಗ್ತವೆ ಮತ್ತೆ ಬಂದಂಥ ಸೌಲಭ್ಯಗಳನ್ನ ಯಾವ ರೀತಿ ನೇರ ಫಲಾನುಭವಿಗೆ ತಲುಪಿಸಲಾಗ್ತಾ ಇದೆ ಸರ್?
ಸರ್, ಗ್ರಾಮ ಸಭೆಗೆ ಮತ್ತು ವಾರ್ಡ್ ಸಭೆಗಳಿಗೆ ಜನರು ಭಾಗವಹಿಸುವಿಕೆ ಕಡಿಮೆ ಇದೆ ಸರ್.
ಹ್ಮ್ ಹಾ
ಮಾಹಿತಿಗಳು ಇದ್ದೇ ಇರುತ್ತೆ. ಈಗ ಒಂದು ಅನೌನ್ಸ್ಮೆಂಟ್ ಆಗಿರ್ಬೋದು ಅಥವಾ ಈಗ ಪೇಪರ್ ಇದಾಗಿರ್ಬೋದು, ಪಾಂಪ್ಲೆಟ್ಸ್ ಕೊಡೋ ಮುಖಾಂತರ ಮಾಹಿತಿ ಹೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಏನು ಸೌಲಭ್ಯ ಬಂದಿದೆ, ಈಗ ಪಂಚಾಯತಿಯಿಂದ ಏನು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇವೆ, ಅದು ತಿಳ್ಕೊಳ್ಳೋ ಉತ್ಸಾಹತೆ ಅವರಲ್ಲಿ ಇರಬೇಕು.
ಹ್ಮ್ ಹ್ಮ್
ಈಗ ಗ್ರಾಮ ಸಭೆ ವಾರ್ಡ್ ಸಭೆಗೆ ಬಂದು ಭಾಗವಹಿಸಿದಾಗಲೇ ಅಲ್ಲಿ ಏನು ಅನುಕೂಲತೆಗಳಿದೆ, ಆ ಏನೇನು ಸಿಗುತ್ತೆ ಸೌಲಭ್ಯಗಳು, ಅನನುಕೂಲತೆ ಏನಿದೆ ಅಂತ ಗೊತ್ತಾಗುತ್ತೆ ಅಲ್ಲಿ.
ಹೌದು. ಹ್ಮ್ ಹ್ಮ್
ಈಗ ಯಾವ ಹೇಳ್ತವೆ ಅಂದ್ಬಿಟ್ಟು ಎಲ್ಲೋ ಕೂತ್ಕೊಂಡು ಅಲ್ಲಿ ಹಂಗಂತೆ ಪಂಚಾಯತಿಲಿ ಹಂಗೆ ಮಾಡೋದಂತೆ ಹಿಂಗೆ ಮಾಡೋದಂತೆ ಅದಕ್ಕೆಲ್ಲ ಕಿವಿ ಕೊಡದೆ ಪ್ರಸ್ತುತವಾಗಿ ಪಂಚಾಯತಿಗೆ ಅವರು ಭೇಟಿ ಮಾಡಿ ಅಲ್ಲೇನು ಸೌಲಭ್ಯಗಳು ಸಿಗುತ್ತೆ, ಅದು ಯಾವ ರೀತಿ ತಗೋಬೇಕು, ಅದು ತಗೊಂಡ್ರೆ ನಮಗೆ ಎಲ್ಲಿ ಅನುಕೂಲ ಇದೆ, ಅದರಿಂದ ಏನು ಆದಾಯ ಅಥವಾ ಲಾಭ ಆಗಲಿ ಏನಿದೆ ಅಂತ ತಿಳ್ಕೊಂಡು ಗ್ರಾಮ ಸಭೆಗಳಿಗೆ, ವಾರ್ಡ್ ಸಭೆಗಳಿಗೆ ಭಾಗವಹಿಸ್ಬೇಕು ಸರ್.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು. ಹ್ಮ್. ಹೌದು.
ಭಾಗವಹಿಸಿದಾಗಲೇ ಅಲ್ಲಿ ಆಗು ಹೋಗುಗಳು ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಈಗ ಅವ್ರ ಭಾಗವಹಿಸುವಿಕೆಯಿಂದ ಮೆಂಬರ್ಗಳಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಸರ್.
ಹ್ಮ್.
ಈಗ ಎಲ್ಲೋ ಕೂತ್ಕೊಂಡು ನನಗೆ ಕೊಡಲಿಲ್ಲ ಅನ್ನೋದಕ್ಕಿಂತ, ಯಾಕಂದರೆ ಅದು ಅವ್ರ ಹಕ್ಕು, ಅವ್ರು ಬಂದು ಕೇಳಬೇಕು.
ಹೌದು.
ಈಗ ಅವ್ರಿಗೆ ಒಂದು ಒಳ್ಳೇದು ಮಾಡಬೇಕು ಅಂತಲೇ ನಾವು ಇರೋದು ಅಲ್ವಾ.
ಹ್ಮ್.
ಬಟ್ ನಾವು ಎಲ್ಲವನ್ನೂ ಇದು ಮಾಡೋಕ್ಕಾಗಲ್ಲ ಅಲ್ಲಿ.
ಹ್ಮ್ ಹ್ಮ್.
ಅದರಿಂದ ಅವ್ರು ಭಾಗವಹಿಸುವಿಕೆ ಜಾಸ್ತಿ ಇದ್ದರೆ ನಮಗೂ ಸಮಾಧಾನ ಆಗುತ್ತೆ, ಇಂಥವು ಭಾಗವಹಿಸಿದ್ರು, ಇಂಥವು ಅರ್ಜಿ ಕೊಟ್ಟಿದ್ದಾವೆ.
ಹ್ಮ್.
ನಾಲ್ಕಾರು ಜನದ ಮುಂದೆ ಇಡ್ಬೋದು ಅರ್ಜಿನ, ನೋಡಿ ಇಷ್ಟು ಅರ್ಜಿಗಳು ಬಂದಿದೆ, ಇದರಲ್ಲಿ ಯಾರು ಬಡವರು ನೀವೇ ಆಯ್ಕೆ ಮಾಡಿ, ಹಾಂ ನಿಜವಾದ ಫಲಾನುಭವಿ ಯಾರು, ಈಗ ಸ್ಪಾಟ್ ಚೆಕ್ ಮಾಡಿ ನೋಡಿ ಇವ್ರು ನಿಜವಾದ ಫಲಾನುಭವಿನ ಇವರು ಕೊಡ್ಬೋದಾ ಏನಂತಿದ್ದಾಗ ಅವಾಗ ನಮಗೂ ಯಾವ ಬೆಳ್ ಮಾಡಿ ತೋರಿಸಲ್ಲ, ಹೌದು ಗ್ರಾಮ ಸಭೆಯಲ್ಲಿ ಆಯ್ಕೆ ಆಗಿತ್ತು, ಇವು ಕೊಟ್ಟಿದ್ದಾವೆ.
ಯಾರು ನಿಜವಾದ ಫಲಾನುಭವಿ? ಹ್ಮ್. ಹೌದು.
ಜನಗಳು ಭಾಗವಹಿಸ್ಬೇಕು ಕಡಿಮೆ ಆದಾಗ ಏನಾಗುತ್ತೆ ಹೇಳಿ, ಈಗ ಪಂಚಾಯತಿ ಒಳಗಡೆ ಈಗ ಯಾವ ಈಗ ನನ್ನ ಕಣ್ಣಿಗೆ ನೀವು ಬಡವರು ಅಂತೀವ, ನಿಮಗೆ ಕೊಡಬೇಕಾಗುತ್ತೆ ನಾವು.
ಹ್ಮ್. ಹೌದು.
ಅದರಿಂದ ಭಾಗವಹಿಸುವಿಕೆ ಜಾಸ್ತಿ ಆದಾಗ ಒಮ್ಮತ ಇರುತ್ತೆ ಸರ್.
ಹ್ಮ್. ಒಂದು ಒಮ್ಮತ ಇರುತ್ತೆ. ಹ್ಮ್ ಹ್ಮ್.
ಅದರಲ್ಲಿ ಅವಾಗ ಯಾವುದೂ ಗೊಂದಲಗಳಾಗಲ್ಲ, ಆಯ್ಕೆಗಳಲ್ಲೂ ಯಾವುದೇ ಪಾರದರ್ಶಕತೆಯಲ್ಲೇ ನೀಟಾಗಿ ನಡೆಯುತ್ತೆ ಸರ್.
ಹೌದು. ಹ್ಮ್ ಹ್ಮ್. ಸರ್, ಹಾಗಿದ್ರೆ ಪ್ರಸ್ತುತವಾಗಿ ತಮ್ಮ ಗ್ರಾಮದಲ್ಲಿ ಸಿಗ್ತಿರೋಂಥ ಮೂಲಭೂತ ಸೌಲಭ್ಯಗಳಿಗೆ, ಸೌಕರ್ಯಗಳಿಗೆ ತಕ್ಕಂತೆ ಕಂದಾಯ ವಸೂಲಾತಿ ಆಗ್ತಾ ಇದೆ ಸರ್?
ಸರ್ ಕಂದಾಯ ವಸೂಲಾತಿ ಆಗ್ತಾ ಇದೆ ಸರ್.
ಹ್ಮ್.
ಯಾಕಂದರೆ ಈಗ ಒಂದು ಮನೆ ಕಟ್ಟಬೇಕು ಅಂದ್ರೂ, ಒಂದು ಅಂಗಡಿ ಇಡಬೇಕು ಅಂದ್ರೂ, ಅಥವಾ ಒಂದು ವಾಸಸ್ಥಳ ಆಗಲಿ, ಒಂದು ನೈನ್ ಆ್ಯಂಡ್ ಲೆವೆನ್ನು ಈ ಸ್ವತ್ತು ಇದಾಗಲಿ, ಯಾವುದೇ ಬೇಕು ಅಂದ್ರೂ ಪಂಚಾಯತಿಲಿ ಇವಾಗ ಕಂದಾಯ ಕಟ್ಸ್ಕೊತಾರೆ.
ಹೌದು. ಹ್ಮ್.
ಜನಗಳಿಗೂ ಕೂಡ ತಿಳುವಳಿಕೆ ಆಗಿದೆ ಈಗ ಮೊದಲಿನ ರೀತಿ ಎಲ್ಲ. ಈಗೆಲ್ಲ ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ಅವರು ತಿಳುವಳಿಕೋಸ್ಕರಾಗಿದ್ದಾವೆ, ಕಂದಾಯ ಕಟ್ತಾ ಇದ್ದಾರೆ ಸರ್.
ಹ್ಮ್. ಹಾಂ ಹಾಂ.
ಅಂಥ ಬೀಳು ಕಂದಾಯಗಳು ಇದುವರೆಗೂ ಯಾವುದೂ ಇದಾಗಿಲ್ಲ.
ಹ್ಮ್.
ಒಂದು ಎಂಬತ್ತು ಭಾಗ ನಡೀತಾ ಇದೆ. ಎಲ್ಲೋ ತುಂಬ ಕಷ್ಟದಲ್ಲಿರೋರು ಅಥವಾ ಈಗ ಹೊರಗಡೆ ಪ್ರದೇಶಕ್ಕೆ ತಿಂಗಳುಗಟ್ಟಲೆ ಕೆಲಸಕ್ಕೆ ಅಂತ ಹೋಗಿರ್ತಾವಲ್ಲ ಸರ್ ಜೀವನ ಪಾಡಿಗೆ, ಅವ್ರದ್ದು ಮಾತ್ರ ಸ್ವಲ್ಪ ಬಾಕಿ ಇರುತ್ತೆ ಅಷ್ಟೇ.
ಹೌದು.
ಅದು ಬಿಟ್ಟರೆ ಕಂದಾಯದ ವಸೂಲಾತಿ ಯಾವುದೇ ರೀತಿ ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್. ಸರ್, ಅದೇ ರೀತಿ ಈಗ ಒಂದು ಗ್ರಾಮದಲ್ಲಿ ಅಂತ ಬಂದಾಗ ಆ ಗ್ರಾಮದ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಸಾರ್ವಜನಿಕರ ಪರಸ್ಪರ ಭಾಗವಹಿಸಿಕೆ ಆಗಿರ್ಬೋದು, ಅವ್ರ ಪಾತ್ರ ಎಷ್ಟು ಮುಖ್ಯ ಆಗಿರುತ್ತೆ. ಅದೇ ರೀತಿ ಸರ್, ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳ ಭಾಗವಹಿಸುವಿಕೆಯೂ ತುಂಬಾ ಮುಖ್ಯ ಆಗಿರುತ್ತೆ. ಇದ್ರ ಕುರಿತು ಒಂದು ಗ್ರಾಮದ ಅಭಿವೃದ್ಧಿ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ಒಂದು ಪಂಚಾಯಿತಿ ಅಭಿವೃದ್ಧಿ ನಿಟ್ಟಿನಲ್ಲಿ ಆಗಿರ್ಬೋದು, ಆ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಸರ್, ಯಾವ ರೀತಿ ಎಲ್ಲ ಎಚ್ಚೆತ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡಬೇಕಾಗಿದೆ ಸರ್?
ಸೊ ಅದೇ ಸರ್, ಈಗ ಅಧಿಕಾರಿಗಳ ಪ್ರಾಮುಖ್ಯತೆಯೇ ಜಾಸ್ತಿ. ಈಗ ಎಲ್ಲೋ ಕೂತ್ಕೊಂಡು ಅಲ್ಲಿನ ಪ್ರಸ್ತುತ ಸ್ಥಿತಿನ ನಾವು ಅವಗಣನೆಗೆ ತಗೊಳ್ಳೋದಕ್ಕಿಂತ ಮುಖ್ಯವಾಗಿ ನಾವು ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಏನು ಪರಿಸ್ಥಿತಿ ಏನಿದೆ ಅದನ್ನು ನೋಡಿದಾಗಲೆಲ್ಲ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ನೈಜ ಪಿಕ್ಚರು ನಮಗೆ ಸಿಗುತ್ತೆ.
ಹಾಂ. ಹೌದು. ನೈಜತೆ ಕಂಡುಬರುತ್ತೆ. ಹೌದು.
ಸಿಕ್ಕಾಗ ಅಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ ನಮಗೆ.
ಹ್ಮ್ ಹ್ಮ್.
ಬಟ್ ಈಗ ಯಾವ ಹೇಳಿದ್ರು ಅಂತ ಈಗ ಕೂತಿದ್ದ ಜಾಗದಲ್ಲೇ ಇದು ಮಾಡೋದಕ್ಕಿಂತ ಅಧಿಕಾರಿಗಳು ನೀವು ಹೇಳ್ದಾಗೆ ಈಗ ಸದಸ್ಯರನ್ನು ಅಥವಾ ಅಲ್ಲಿನ ಸಿಬ್ಬಂದಿಗಳನ್ನು ಅಥವಾ ಸಾರ್ವಜನಿಕರನ್ನು ಅವ್ರ ಗಮನಕ್ಕೆ ತಂದು ಅವ್ರು ಬರ್ತಾಯಿದ್ದೀವಿ ಅಂತ ಸಮಯ ಇನ್ನೊಂದನ್ನು ತಿಳಿಸಿ ಆ ಜಾಗಕ್ಕೆ ಹೋಗಿ ನೋಡಿದಾಗ ನೀವು ನಿಜ ಅದು ಒಳ್ಳೆ ಇದೇ ಆಗುತ್ತೆ.
ಹ್ಮ್. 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 ಹ್ಮ್.
ಬಟ್ ಆ ಥರ ಸದ್ಯಕ್ಕೆ ನಡೀತಾ ಇಲ್ಲ ನಮ್ಮಲ್ಲಿ.
ಅದು
ಅಧಿಕಾರಿಗಳು ಬರೋಕ್ಕೆ ಸ್ವಲ್ಪ ಕಡಿಮೆ ಆಗಿದೆ. ಮುಂದಿನದು ಈಗ ಗ್ರಾಮ ಸಭೆಗೂ ಅಷ್ಟೇ ಮೂವತ್ತ ಮೂರು ಇಲಾಖೆಗಳಿಗೂ ಪಂಚಾಯಿತಿಯಿಂದ ನೋಟಿಸ್ ಕೊಡ್ತವೆ. ನೋಟಿಸ್ ಕೊಟ್ಟಾಗ ಬಟ್ ಅವ್ರ ಭಾಗವಹಿಸುವಿಕೆ ಕಡಿಮೆ ಆಗ್ತಾ ಇದೆ. ಅದು ಯಾಕಂತ ಇದುವರೆಗೂ ಗೊತ್ತಾಗಿಲ್ಲ ನಮಗೆ. ಮುಂದಿನ ದಿನಗಳಲ್ಲಿ ಅವರ ಭಾಗವಹಿಸುವಿಕೆನ ಜಾಸ್ತಿ ಮಾಡೋ ನಿಟ್ಟಿನಲ್ಲಿ ನಾವೇನು ಕ್ರಮ ಕೈಗೊಳ್ಬೇಕು ಕೈಗೊಳ್ಳೋಣ ಅಂತ ಇದ್ದೀವಿ ಸರ್.
ಸಾಕಷ್ಟು ವಿಚಾರಗಳನ್ನು ತಮ್ಮ ಗ್ರಾಮದ ಕುರಿತು ಆಗಿರ್ಬೋದು ಸರ್, ಪ್ರಸ್ತುತ ಅಲ್ಲಿನ ಸ್ಥಿತಿಗತಿ ಮತ್ತು ಅಭಿವೃದ್ಧಿ ಕುರಿತು ಹಲವಾರು ವಿಚಾರಗಳನ್ನು ಮಾಹಿತಿಯೊಂದಿಗೆ ತಮ್ಮ ಜೊತೆ ಹಂಚ್ಕೊಳ್ತಾ ಬರ್ತಾ ಇದ್ದೀರಾ ಸರ್. ಸರ್, ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೆ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಒಟ್ಟಾರೆಯಾಗಿ ತಾಲೂಕಿನ ಜನತೆಗಾಗಿರ್ಬೋದು ಸರ್, ಒಂದು ಗ್ರಾಮ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ಒಂದು ತಾಲೂಕು ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸರ್, Janadhwani ಈಗಲೂ ಕೂಡ ಪ್ರಸ್ತುತವಾಗಿ ರೇಡಿಯೋ ಕೇಳೋರು ಈಗಲೂ ಇದ್ದಾವೆ. ಅದರಲ್ಲಿ ನಾನು ಒಬ್ಬ. ಈಗ ಗಾಡೀಲಿ ಹೋಗ್ಬೇಕಾದ್ರೆ ಇನ್ನೊಂದು ಹೋಗ್ಬೇಕಾದ್ರೆ ಕಾರಲ್ಲಿ ನಾವು ರೇಡಿಯೋ ಹಾಕೋತೀವಿ. ಅದರಲ್ಲಿ Janadhwani ನಮ್ಮ ತಾಲೂಕಲ್ಲಿ ತುಂಬ ಪ್ರಾಮುಖ್ಯತೆ ವಹಿಸ್ತಾ ಇದೆ. ಒಂದು ಅಭಿವೃದ್ಧಿ ಆಗಿರ್ಬೋದು ಅಥವಾ ಯಾವ್ಯಾವ ಇಲಾಖೆಯಿಂದ ಏನೇನು ಸೌಲಭ್ಯಗಳು ಸಿಗುತ್ತೆ ಅನ್ನೋದನ್ನು Janadhwani ಮುಖಾಂತರ ನೀವು ಜನಗಳಿಗೆ ತಿಳಿಸ್ಕೊಡ್ತಾ ಇದ್ದೀವ. ದಯಮಾಡಿ ಕೇಳೋಗು ಇದನ್ನು ತಪ್ಪದೆ ಕೇಳ್ತಾ ಅಲ್ಲಿಂದ ಏನು ಸೌಲಭ್ಯ ಸಿಗುತ್ತೆ, ಅದು ಯಾವ್ಯಾವ ಇಲಾಖೆಯಿಂದ ತಗೋಬೋದು ಅನ್ನೋ ಮಾಹಿತಿ Janadhwani ಯಿಂದ ಜನಗಳಿಗೆ ಸಿಗುತ್ತೆ. ಇದನ್ನು ಕೇಳ್ತಾ ಅಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ಪಡ್ಕೊಂಡು ಆ ಅಧಿಕಾರಿಗಳ ಜೊತೆ ಸ್ಪಂದಿಸ್ಕೊಂಡು ತಮ್ಗೆ ಏನು ಅನುಕೂಲವಾಗೋಂಥ ಕೆಲಸಗಳಿದೆ ಅದು ತಗೊಳ್ಳಿ ಅಂತ ನಾನೆಲ್ಲರಲ್ಲೂ ಕೇಳ್ಕೊತೀನಿ ಸರ್.
ಸರ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಾವೇನು ನಮ್ಮ Saragur ತಾಲೂಕಿನ sagare grama panchayath ಯ ಸಾಗರೆ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿರೋದು ಕುರಿತು ತಮ್ಮ ಗ್ರಾಮದ ಪ್ರಸ್ತುತ ಸ್ಥಿತಿಗತಿಯಾಗಿರ್ಬೋದು, ಅಲ್ಲಿನ ವಿವರ, ಹಾಗೆಯೇ ಏನೆಲ್ಲ ಮೂಲಭೂತ ಸೌಲಭ್ಯಗಳು ಸೌಕರ್ಯಗಳು ಅಲ್ಲಿ ಜನರಿಗೆ ಲಭ್ಯ ಆಗ್ತಾ ಇದೆ, ಏನೆಲ್ಲ ಅಗತ್ಯ ಸೇವೆಗಳು ಸಿಗ್ತಾ ಇದೆ, ಪ್ರಸ್ತುತವಾಗಿ ಏನೆಲ್ಲ ಪ್ರಮುಖವಾದ ಸಮಸ್ಯೆಗಳು ಕಾಡ್ತಾ ಇದೆ, ಆ ಸಮಸ್ಯೆಗಳನ್ನ ನೀಗಿಸೋ ನಿಟ್ಟಿನಲ್ಲಾಗಿರ್ಬೋದು, ಒಂದು ಗ್ರಾಮನ ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ತಾವು ಏನೆಲ್ಲ ಮುಂದೆ ಯೋಜನೆಗಳನ್ನ ಹಾಕೊಂಡಿದ್ದೀರಾ, ಆ ಗ್ರಾಮ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರ ಪಾತ್ರ ಏನಿರುತ್ತೆ, ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳ ಪಾತ್ರ ಏನಿರುತ್ತೆ ಅನ್ನೋದು ಕುರಿತು ಇಷ್ಟೆಲ್ಲ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ sir.
Thank you sir, thank you so much sir. ತಮಗೂ ಕೂಡ ಹಾಗೂ Janadhwani ಸಮುದಾಯ ಬಾನುಲಿ ಕೇಂದ್ರ ನೈಂಟಿ ಪಾಯಿಂಟ್ ಏಯ್ಟ್ ಎಫ್ ಎಮ್ಗೆ ನಾನು ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಸಾಗರೆ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ sunil kumar ಬೀರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಂದು ಪಂಚಾಯಿತಿಯ ಅಥವಾ ಗ್ರಾಮದ ಕುರಿತು ಅಲ್ಲಿನ ವಿವರಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ.
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.